ನಮಸ್ಕಾರ ಸ್ನೇಹಿತರೆ, ಡಬ್ಬಿಂಗ್ ಡಬ್ಬಿಂಗ್ ಡಬ್ಬಿಂಗು ನಮ್ಮ ಕರ್ನಾಟಕದಲ್ಲಿ ಇವತ್ತು ಹೇಗಾಗಿದೆ ಅಂದರೆ, ಡಬ್ಬಿಂಗ್ ಬಂದು ಕನ್ನಡ ಚಿತ್ರರಂಗವನ್ನು ನಾಶ ಮಾಡ್ತಾಯಿದೆ. ಈ ಡಬ್ಬಿಂಗ್ ಅನ್ನೋದು ಸ್ನೇಹಿತರೆ ಇತ್ತೀಚೆಗೆ ಉಟ್ಕೊಂಡಿದ್ದಲ್ಲ, ಇದು ಸುಮಾರು ಸಾವಿರದ ಒಂಬೈನೂರ ಅರವತ್ತರಿಂದನೂ ಇದು ಹೋರಾಟ ನಡೀತಾನೆ ಇತ್ತು ಡಬ್ಬಿಂಗು. ಆಗಿನ ಸಮಯದಲ್ಲಿ ಕರ್ನಾಟಕದಲ್ಲಿ, ಅದು ಬೆಂಗಳೂರಲ್ಲಿ ತೆಲುಗು, ತಮಿಳು, ಹಿಂದಿ, ಮಲಯಾಳಿ ಯಥೇಚ್ಛವಾಗಿ ಸಿನಿಮಾಗಳು ಬರ್ತಾಯಿದ್ವು. ಆವಾಗಲೂ ಕೂಡ ಸಿನಿಮಾಗಳು ಡಬ್ಬಿಂಗ್ ಬರ್ತಾಯಿತ್ತು. ಈ ಡಬ್ಬಿಂಗಿನ ಸಂಖ್ಯೆ ಜಾಸ್ತಿ ಆದಾಗ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು ಅವಾಗೆಲ್ಲ ಹೋರಾಟ ಮಾಡಿದ್ರು. ಅದ್ರ ಜೊತೆಗೆ ಒಂದು ತೆಲುಗು ಸಿನಿಮಾ ಡಬ್ಬಿಂಗ್ ಆಯಿತು ಸ್ನೇಹಿತರೆ, ಯಶೋಧ ಕೃಷ್ಣ ಅಂತ. ಆ ಯಶೋಧ ಕೃಷ್ಣ ಕನ್ನಡ ತೆಲುಗಿಂದ ಕನ್ನಡಕ್ಕೆ ಡಬ್ಬಾದಾಗ ನಾಡಿಗರ್ ಕೃಷ್ಣರಾಯರು ಅಂತ ಹೋರಾಟಗಾರರು, ಅವರು ಕನ್ನಡ ಹೋರಾಟಗಾರರು. ಅವರು ಅನೇಕ ಕನ್ನಡ ಹೋರಾಟಗಾರರ ಜೊತೆಗೂಡಿಸಿ, ಸಿನಿಮಾದವ್ರ ಜೊತೆಗೂಡಿಸಿ ಏನು ಥಿಯೇಟ್ರ್ ಥಿಯೇಟ್ರಿಗೆ ಹೋಗಿ ರೀಲ್ಗಳಿಗೆಲ್ಲ ಬೆಂಕಿ ಇಟ್ಟರು. ಯಾವುದೇ ಕಾರಣಕ್ಕೂ ಡಬ್ಬಿಂಗ್ ಬರಬಾರ್ದು, ಡಬ್ಬಿಂಗ್ ಬರಬಾರ್ದು ಅಂತ. ಆವಾಗ ಎಚ್ಚೆತ್ತುಕೊಂಡು ಕ್ರಮೇಣ ಯಾವಾಗ ನಮ್ಮ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು ಯಥೇಚ್ಛವಾಗಿ ನಮಗೆ ಡಬ್ಬಿಂಗ್ ಬೇಡ, ಡಬ್ಬಿಂಗ್ ಬಂದರೆ ನಮ್ಮ ಕನ್ನಡ ಅಸ್ತಿತ್ವನೇ ಉಳಿಯಲ್ಲ ಅಂತ ಹೇಳಿ ಆವಾಗ ನಮ್ಮ ಕನ್ನಡ ಹೋರಾಟಗಾರರೆಲ್ಲ ಸೇರಿ ಡಬ್ಬಿಂಗು, ಯಾವ ಸಿನಿಮಾಗಳು ಡಬ್ಬಿಂಗ್ ಆಗಿ ಇಲ್ಲಿ ಕರ್ನಾಟಕದಲ್ಲಿ ರಿಲೀಸ್ ಆಗ್ತಾವೋ ಅಂಥ ಸಿನಿಮಾಗಳನ್ನ ಹೋಗಿ ರೀಲ್ಸ್ ಸುಡೋದು, ಥಿಯೇಟ್ರ್ ಮುಂದೆ ಪ್ರತಿಭಟನೆ ಮಾಡೋದು, ಈ ಥರ ಎಲ್ಲ ಯಥೇಚ್ಛವಾಗಿ ಮಾಡಿದಾಗ ಡಬ್ಬಿಂಗನ ಸಂಖ್ಯೆ ಕಡಿಮೆ ಆಗ್ತಾ ಹೋಗ್ತು, ಬರಲೇ ಇಲ್ಲ. ಆಮೇಲೆ ಡಬ್ಬಿಂಗ್ ನಾಶ ಆಗೋಯ್ತು. ಎಲ್ಲಿವರೆಗೂ ರಾಜ್ಕುಮಾರ್, ವಿಷ್ಣುವರ್ಧನ್ ಅವರು ಇದ್ರೋ ಅಲ್ಲಿವರೆಗೂ ಯಾರೂ ಡಬ್ಬಿಂಗ್ ಸುದ್ದಿ ಎತ್ತಲಿಲ್ಲ, ಡಬ್ಬಿಂಗ್ ಮಾಡೋದಕ್ಕೂ ಯಾರೂ ಮುಂದೆ ಬರಲಿಲ್ಲ. ಆ ಥರ ಹೋರಾಟ ಆಯಿತು, ಹೋರಾಟ ಮಾಡಿ ನಿಲ್ಲಿಸಿದ್ರು. ಆದರೆ ರಾಜ್ಕುಮಾರ್, ವಿಷ್ಣುವರ್ಧನ್ ಅವರು ಹೋದ್ರಲ್ಲ, ಹೋದ್ಮೇಲೆ ತಗೊಳಪ್ಪ ಡಬ್ಬಿಂಗ್ ಹೋರಾಟಗಾರರು ಮತ್ತೆ ಎಚ್ಚೆತ್ಕೊಂಡ್ರು, ಡಬ್ಬಿಂಗ್ ಮಾಡಬೇಕು, ಡಬ್ಬಿಂಗ್ ಮಾಡಬೇಕು. ಇದ್ರ ಜೊತೆಗೆ ನಮ್ಮ ಸಾಹಿತಿಗಳು, ಕನ್ನಡ ಕೆಲ ಸಂಘ ಸಂಸ್ಥೆಗಳು, ಸಾಮಾಜಿಕ ಹೋರಾಟಗಾರರು ಡಬ್ಬಿಂಗ್ ಬೇಕು, ನಮಗೆ ಡಬ್ಬಿಂಗ್ ಬೇಕು ಅಂತ ಈ ಕಡೆ ಶಿವರಾಜ್ ಕುಮಾರು, ರವಿಚಂದ್ರನು, ಹೀಗೆ ಅನೇಕ ನಮ್ಮ ಕಲಾವಿದರು ಡಬ್ಬಿಂಗ್ ಬೇಡ, ಡಬ್ಬಿಂಗ್ ಬೇಡ, ನಮಗೆ ತುಂಬ ಹೊಡೆತ ಬೀಳುತ್ತೆ ಅಂತ ಹೇಳಿದ್ರೆ ಯಾವ ಹೋರಾಟಗಾರರು ಕೇಳಿ, ಕೆಲವು ಹೋರಾಟಗಾರರು ಕೇಳಲೇ ಇಲ್ಲ ಡಬ್ಬಿಂಗ್ ಇರಲಿ, ಯಾಕಂದರೆ ಬೇರೆ ಭಾಷೆಯ ಚಿತ್ರಗಳು ಅಲ್ಲಿರೋಂಥ ಸೊಗಡು, ಅಲ್ಲಿರ್ತಕ್ಕಂಥ ಭಾಷೆ ನಮಗೂ ಗೊತ್ತಾಗಲಿ ಅಂತ ಹೇಳಿ ಕೋರ್ಟ್ನಲ್ಲಿ ಹೋರಾಟ ಮಾಡಿ ಡಬ್ಬಿಂಗ್ ಪರ ಇರ್ತಕ್ಕಂಥವ್ರು ಡಬ್ಬಿಂಗನ್ನ ತಂದರು. ಡಬ್ಬಿಂಗ್ಗಳ ಯಥೇಚ್ಛವಾಗಿ ಸ್ಟಾರ್ಟ್ ಆಯ್ತಾ ಹೋಯಿತು. ಅವತ್ತು ಎಷ್ಟು ಕನ್ನಡ ಚಿತ್ರರಂಗ ಬಡ್ಕೋತು ಅಂದರೆ ಡಬ್ಬಿಂಗ್ ಬೇಡ, ಡಬ್ಬಿಂಗ್ ಬೇಡ ಅಂತ. ಆದರೂ ಬಿಡಲಿಲ್ಲ ನಮ್ಮ ಸಾಹಿತಿಗಳು ಕೆಲವರು, ಕುವೆಂ ವೀರಭದ್ರಪ್ಪನವರು, ಇಂಥವರೆಲ್ಲ ದೊಡ್ಡ ದೊಡ್ಡ ಸಾಹಿತಿಗಳು ಡಬ್ಬಿಂಗ್ ಬೇಕು ಅಂದರು. ಆದರೆ ಇವತ್ತು ಏನು ಪರಿಸ್ಥಿತಿ ಆಗಿದೆ ಅಂದರೆ ಡಬ್ಬಿ ಡಬ್ಬಿಂಗು ಯಾಕಪ್ಪ ಬಂತು ಅನ್ನೋ ಪರಿಸ್ಥಿತಿ ಆಗಿದೆ. ಡಬ್ಬಿಂಗಿಂದ ನಮ್ಮ ಕನ್ನಡ ಚಿತ್ರರಂಗದ ಅಸ್ತಿತ್ವವೇ ಕಳೆದೋಗ್ತಾ ಇದೆ. ಅವತ್ತು ಹೇಳಿದ್ರು ಬೇಡ ಬೇಡ ಅಂದರೆ ಕೇಳಲಿಲ್ಲ. ಈಗ ಡಬ್ಬಿಂಗ್ ಬೇಕು ಬೇಕು ಅಂದು ಇವತ್ತೆಲ್ಲಿದ್ದಾರೆ? ಆ ಡಬ್ಬಿಂಗ್ಗೋಸ್ಕರ ಹೋರಾಟ ಮಾಡಿದ್ರಲ್ಲ, ಡಬ್ಬಿಂಗ್ ಪರ ಬೇಕು ಅಂತ, ಇವತ್ತೆಲ್ಲಿದ್ದೀರಾ? ಹೋಗಿ ನೋಡಿದ್ದೀರಾ ಥಿಯೇಟ್ರ್ಗಳಲ್ಲಿ? ಎಲ್ಲಿ ನೋಡಿದ್ರು ಡಬ್ಬಿಂಗ್ ಮಯ. ಟಿ ವಿಗಳಲ್ಲಿ ಡಬ್ಬಿಂಗು, ಥಿಯೇಟ್ರ್ಗಳಲ್ಲಿ ಡಬ್ಬಿಂಗು. ಕರೆಕ್ಟು, ಭಾಷೆ ಬೆಳಿಬೇಕು, ಭಾಷೆ ಬೆಳೆಯೋದಕ್ಕೆ ಯಾರ್ದು ಅಭ್ಯಂತರ ಇಲ್ಲ. ಈಗ ನೋಡಿ, ಕನ್ನಡ ಚಿತ್ರರಂಗ, ಕನ್ನಡವನ್ನು ನಂಬಿಕೊಂಡಿರ್ತಕ್ಕಂಥ ಕನ್ನಡ ಚಿತ್ರರಂಗ ಏನಾಯ್ತು ಹೇಳಿ ಕರ್ನಾಟಕದಲ್ಲಿ? ಬೇರೆ ಚಿತ್ರಗಳ ಡಬ್ಬಿಂಗ್ ಹಾವಳಿಯಿಂದ ನಮ್ಮ ಚಿತ್ರಗಳು ನಾಶ ಆಗ್ತಾ ಇದೆ. ಆಯಿತು, ಡಬ್ಬಿಂಗ್ ಹೇಳ್ತಿದ್ದೀರಲ್ವಾ, ಈಗ ಒಂದು ಸಿನಿಮಾ, ಒಂದು ತಮಿಳು ತೆಲುಗು ಯಾವುದೋ ಒಂದು ಸಿನಿಮಾ, ಮೂಲ ಸಿನಿಮಾ ಚಿರಂಜೀವಿದು ಯಾವುದೋ ಒಂದು ಸಿನಿಮಾ ತೆಲುಗಲ್ಲಿ ಆಗಿದೆ, ಆ ಸಿನಿಮಾನ ಡಬ್ಬಿಂಗ್ ಮಾಡ್ತಾರೆ, ಕರ್ನಾಟಕದಲ್ಲಿ ಬಿಡ್ತಾರೆ. ಕರ್ನಾಟಕದಲ್ಲಿ ಬಿಟ್ಟಾಗ ನೋಡಿ ಹೇಗಿದೆ ನಮ್ಮ ಪರಿಸ್ಥಿತಿ, ಈಗಿನ ಪರಿಸ್ಥಿತಿ ಅಂದರೆ, ಚಿರಂಜೀವಿ ಮೂಲ ಸಿನಿಮಾ ರಿಲೀಸ್ ಆಗುತ್ತಲ್ವಾ, ತೆಲುಗು ತೆಲುಗು ಮೂಲ, ಅದು ಇಲ್ಲಿ ರಿಲೀಸ್ ಆಗುತ್ತೆ. ಅದೇ ಸಿನಿಮಾ ಕನ್ನಡಕ್ಕೆ ಡಬ್ಬಾಗಿರುತ್ತೆ, ಅದೂ ರಿಲೀಸ್ ಆಗುತ್ತೆ. ಆಮೇಲೆ ತಮಿಳು ಸ ತಮಿಳಿಗೂ ಡಬ್ ಮಾಡಿರ್ತಾರೆ, ಅದು ರಿಲೀಸ್ ಆಗುತ್ತೆ. ಮಲಯಾಳಿಗೆ ಡಬ್ ಮಾಡಿರೋ ಅದು ರಿಲೀಸ್ ಆಗುತ್ತೆ. ನಾಲ್ಕು ಲ್ಯಾಂಗ್ವೇಜು ಒಂದೇ ಸಿನಿಮಾ ಕರ್ನಾಟಕದಲ್ಲಿ ಓಡುತ್ತೆ. ಇವತ್ತೋಗಿ ಯಾರು ಅವತ್ತು ಡಬ್ಬಿಂಗ್ ಪರ ಇದ್ರೋ ಇವತ್ತೋಗಿ ಥಿಯೇಟ್ರ್ಗಳಲ್ಲಿ ನೋಡಿ ಎಷ್ಟು ಚಿತ್ರಮಂದಿರಗಳಲ್ಲಿ ಕನ್ನಡಕ್ಕೆ ಡಬ್ಬಾಗಿರೋಂಥ ಚಿತ್ರಗಳು ಹಾಕ್ತಾರೆ ಅಂತ. ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಏನು ಮೂಲ ತಮಿಳಾಗಲಿ ತೆಲುಗಾಗಲಿ ಹಿಂದಿ ಆಗಲಿ ಡಬ್ಬಿಂಗ್ ಆಗಿ ಡಬ್ಬಿಂಗ್ ಅಂತ ಹೇಳ್ತಾರಲ್ವ, ಡಬ್ಬಿಂಗ್ ಆಗಿರ್ತಕ್ಕಂಥ ಸಿನಿಮಾಗಳು ನಮ್ಮ ಕರ್ನಾಟಕದಲ್ಲಿ ಕಡಿಮೆ ಹಾಕೋದು. ಮೂಲ ಏನಿರುತ್ತೋ ತಮಿಳು ತೆಲುಗು ಹಿಂದಿ ಆ ಸಿನಿಮಾಗಳೇ ಇನ್ನೂರೈವತ್ತು ಮುನ್ನೂರು ಥಿಯೇಟ್ರ್ಗಳಿಗೆ ಹಾಕ್ತಾರೆ ಎಂಟೈರ್ ಕರ್ನಾಟಕ. ಮೂಲ ಸಿನಿಮಾನ ಡಬ್ಬಿಂಗ್ ಆಗಿರೋ ನಮ್ಮ ಕನ್ನಡ ಸಿನಿಮಾನ ಎಲ್ಲ ಒಂದು ಇಪ್ಪತ್ತು ಶೋನೋ ಹದಿನೈದು ಶೋನೋ ಒಂದು ಐದು ಥಿಯೇಟ್ರು ಆರು ಥಿಯೇಟ್ರಿಗೆ ಹಾಕ್ತಾರೆ. ನೋಡಿದರೆ ಯಾರಾದರೂ ಹೋಗಿ ಹೋರಾಟಗಾರರು? ಇವತ್ತು ಆ ಡಬ್ಬಿಂಗ್ ಬಂದಿರೋದ್ರಿಂದ ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಚಿತ್ರಗಳು ಮಾಡ್ತಿರ್ತಕ್ಕಂಥ ಚಿತ್ರಗಳಿಗೆ ಡಬ್ಬಿಂಗ್ ಎಷ್ಟು ತಗೋತಾ ಇಲ್ಲ ಚಾನಲವರು. ಭಾಷೆ ಬೆಳೆಯಬೇಕು ಭಾಷೆ ಬೆಳಿಬೇಕು ಅಂತ ಇದ್ರಿ, ಈಗೇನಾಯ್ತು ಪರಿಸ್ಥಿತಿ? ಕನ್ನಡ ಚಿತ್ರರಂಗ ಅಸ್ತಿತ್ವನೇ ಹೊರಟೋಯ್ತಲ್ಲ ಎಷ್ಟು. ಅದಕ್ಕೆ ರಾಜ್ಕುಮಾರ್ ಅವರು ವಿಷ್ಣುವರ್ಧನ್ ಅವರು ಡಬ್ಬಿಂಗ್ ಯಾಕೆ ಬೇಡ ಅಂತ ಹೇಳ್ತಿದ್ರು ಅಂದರೆ ಇದೇ ಪರಿಸ್ಥಿತಿ ಆಗುತ್ತೆ ನಮ್ಮ ಕನ್ನಡ ಚಿತ್ರರಂಗದ್ದು. ಅಂದರೆ ಕನ್ನಡ ಚಿತ್ರರಂಗಕ್ಕೆ ಉಳಿಗಾಲ ಇರಲ್ಲ, ಆ ಪರಿಸ್ಥಿತಿ ಆಗುತ್ತೆ ಅಂತಂದರೆ ಅವತ್ತು ಹೋರಾಟ ಮಾಡಿದ್ರು. ಅವತ್ತು ವಾಟಾಳ್ ನಾಗರಾಜು ಇಂಥವರೆಲ್ಲ ಹೋರಾಟ ಮಾಡಿದ್ದಕ್ಕೆ ಅವತ್ತು ಡಬ್ಬಿಂಗ್ ಸ್ಥಗಿತ ಆಗಿತ್ತು. ಮತ್ತೆ ಯಾವಾಗ ರಾಜ್ಕುಮಾರ್ ವಿಷ್ಣುವರ್ಧನ್ ಅವರು ಹೊರಟೋದ್ರು ಮತ್ತೆ ಡಬ್ಬಿಂಗು ಸ್ಟಾರ್ಟ್ ಆಯಿತು. ಎಷ್ಟು ಶಿವರಾಜ್ ಕುಮಾರ್ ಅವರೆಲ್ಲ ಹೋರಾಟ ಮಾಡಿದ್ರು, ಡಬ್ಬಿಂಗ್ ಬೇಡ ಡಬ್ಬಿಂಗ್ ಬೇಡ ಅಂತ ಕೋರ್ಟ್ಗೆಲ್ಲ ಕೇಸುಗಳೆಲ್ಲ ಹಾಕಿ ಮತ್ತೆ ಡಬ್ಬಿಂಗ್ ತರಿಸ್ಕೊಂಡ್ರು, ಡಬ್ಬಿಂಗ್ ಬೇಕು ಅಂತ, ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿರೋರು ಗೊತ್ತಾಗಬೇಕು ಅಂತ. ಇವತ್ತು ನಮ್ಮ ಕರ್ನಾಟಕದ ಸಂಸ್ಕೃತಿ ಏನು ಸಂಸ್ಕಾರ ಎಲ್ಲ ಬಿಟ್ಟು, ಸೊಗಡು ಬಿಟ್ಟು ಬೇರೆ ರಾಜ್ಯದ ಸಂಸ್ಕಾರ ಸೊಗಡನ್ನು ನಾವು ನೋಡೋವಂಥ ಪರಿಸ್ಥಿತಿ ಆಗಿದೆ ಇವತ್ತು. ಎಲ್ಲಿ ಬರ್ತಿದೆ ನಮ್ಮ ಸೊಗಡು? ಎಲ್ಲಿದೆ ಕರ್ನಾಟಕದ ಸೊಗಡು ಚಿತ್ರಗಳಲ್ಲಿ?
ಈಗಲೂ ಅಷ್ಟೇ ನಮ್ಮ ಕನ್ನಡ ಚಿತ್ರಗಳು ಬರುತ್ತಲ್ಲ, ಅವರು ಕೂಡ ಅಷ್ಟೇ ನಮ್ಮ ಕರ್ನಾಟಕದ ಸೊಗಡನ್ನು ಯಾರೂ ತೋರಿಸಲ್ಲ. ಎಲ್ಲ ಬೇರೆ ಬೇರೆ ಭಾಷೆಗಳು ಅವ್ರು ಹಂಗೆ ಮಾಡ್ತಾರೆ, ನಾವು ಹಿಂಗೆ ಮಾಡ್ತೀವಿ. ಅವ್ರು ಏನು ಮಾಡಿದಾರೆ ಅದಕ್ಕಿಂತ ಏನೋ ಮಾಡಬೇಕು ಟೆಕ್ನಿಕಲಾಗಿ. ಟೆಕ್ನಿಕ್ ಟೆಕ್ನಿಕಲ್ ಕರ್ನಾಟಕಕ್ಕೆ ಬೇಕಾಗಿಲ್ಲ. ಈ ನಮ್ಮ ಕರ್ನಾಟಕದ ಸಂಸ್ಕೃತಿ, ಸೆಂಟಿಮೆಂಟ್ ಸಂಸ್ಕೃತಿ, ಭಾವನೆಗಳು ಇರ್ತಕ್ಕಂಥ ನಮ್ಮ ನಾಡು ಕರ್ನಾಟಕ, ಎಂಥ ಹೆಸರಿರ್ತಕ್ಕಂಥ ಕರ್ನಾಟಕ, ಎಂತೆಂಥ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಗಳು ತಗೊಂಡ ತಗೊಂಡಂಥ ನಮ್ಮ ಕವಿಗಳಿದ್ದಾರೆ ಇಲ್ಲಿ. ಇಂಥ ಒಂದು ನಾಡಿಗೆ ಇವತ್ತು ಕನ್ನಡ ಚಿತ್ರರಂಗದಿಂದ ಏನಾಗಿದೆ ಅಂದರೆ ಡಬ್ಬಿಂಗ್ ಡಬ್ಬಿಂಗ್ ಅಂತ ಬಂದು, ಅದ್ರ ಜೊತೆಗೆ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಸ್ಟಾರ್ಗಳು ಕೂಡ ಅಷ್ಟೇ ಇವತ್ತಿನ ದಿವಸದಲ್ಲಿ ಸಿನಿಮಾಗಳ ಸಿನಿಮಾಗಳೇ ಇಲ್ಲ ಅಂತಾಗಿದೆ ಚಿತ್ರಮಂದಿರಗಳಿಗೆ. ಡಬ್ಬಿಂಗ್ ಹಾವಳಿ ತುಂಬ ಯಥೇಚ್ಛವಾಗಿದೆ. ಈಗ ಇದನ್ನು ಕಡಿವಾಣ ಹಾಕೋದು ಭಾಳ ಕಷ್ಟ. ಯಾಕಂತಂದರೆ ಇದನ್ನು ನಾವು ಕಡಿವಾಣ ಹಾಕಿ ಗಲಾಟೆ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಅದಕ್ಕೊಂದು ನಿಯಮ ಇದೆ ಕಾನೂನಲ್ಲಿ, ಡಬ್ಬಿಂಗ್ ಮಾಡ್ಬೋದು ಅಂತ ಇದೆ, ಮಾಡಬಾರ್ದು ಅಂತಂದಿಲ್ಲ. ಆದರೆ ಏನಾಗ್ತಿತ್ತು ಅಂದರೆ ಅದು ಬಿಟ್ಟು ನಾವು ಯೋಚನೆ ಮಾಡಬೇಕು. ಯಾಕೆಂದರೆ ನಮ್ಮ ಕನ್ನಡ ಚಿತ್ರಗಳು ಉಳಿಬೇಕು, ನಮ್ಮ ಭಾಷೆ ಉಳಿಬೇಕು, ನಮ್ಮ ಚಿತ್ರದ ನಟರುಗಳೆಲ್ಲ ಹೋಗ್ಬೇಕು, ಚಿತ್ರರಂಗವನ್ನು ನಂಬ್ಕೊಂಡಿರ್ತಕ್ಕಂಥ ಕಾರ್ಮಿಕರು, ಪೋಷಕ ಕಲಾವಿದರು ಎಲ್ಲೋಗ್ಬೇಕು. ಇವತ್ತು ಯಾರಿಗೂ ಕೆಲಸ ಇಲ್ಲ ಕನ್ನಡ ಚಿತ್ರರಂಗದಲ್ಲಿರ್ತಕ್ಕಂಥವ್ರಿಗೆ, ಯಾರಿಗೂ ಇವತ್ತು ಕೆಲಸ ಇಲ್ಲ ಡಬ್ಬಿಂಗ್ ಬಂದ್ಬಿಟ್ಟು. ಇವಾಗ ಎಲ್ಲೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಯಾಕಂದರೆ ಡಬ್ಬಿಂಗ್ ಹಾವಳಿ ಜಾಸ್ತಿ ಆಗಿದೆ. ಅವತ್ತು ಸಾಹಿತಿಗಳು ಏನು ವೀರ ಏನು ವೀರ ವೇಷದಿಂದ ಹೋರಾಟ ಮಾಡಿದ್ರು ಡಬ್ಬಿಂಗ್ ಬೇಕು ಅಂತ. ಇವತ್ತು ಬಂದು ನೋಡ್ರಪ್ಪ, ಯಾವ್ಯಾವ ಥಿಯೇಟ್ರ್ಗಳಲ್ಲಿ ಡಬ್ಬಿಂಗ್ ಆಗಿರೋ ಚಿತ್ರಗಳನ್ನ ಯಾವ್ಯಾವ ಥಿಯೇಟ್ರ್ಗಳಲ್ಲಿ ಹಾಕ್ತಾರೆ, ಎಷ್ಟು ಶೋಗಳಾಗ್ತಾರೆ, ಎಷ್ಟು ಕನ್ನಡ ಬೆಳೆಸ್ತಾ ಇದ್ದಾರೆ ಅವರೆಲ್ಲ ಅಂತ. ಸ್ನೇಹಿತರೆ, ಇದು ಬೇಸರ ಆಗುತ್ತೆ ಈ ಥರ ಎಲ್ಲ. ಯಾಕಂದರೆ ಕನ್ನಡ ಚಿತ್ರರಂಗ ಎಂಥ ಹೆಸರು ಮಾಡಿರ್ತಕ್ಕಂಥ ಚಿತ್ರರಂಗ ಇವತ್ತು ಅಳಿವಿನ ಅಂಚಿನಲ್ಲಿ ಹೋಗ್ತಾ ಇದೆ ಅಂತಂದರೆ ಖಂಡಿತ ಇದು ದುಃಖಕರವಾದ ವಿಚಾರ. ದಯಮಾಡಿ ಕನ್ನಡಿಗರಿಗೆ ಹೇಳೋದು ನಾನು, ದಯಮಾಡಿ ಮೂಲ ಸಿನಿಮಾಗಳನ್ನ ನೋಡಿ ಕನ್ನಡ. ಯಾಕಂದರೆ ಡಬ್ಬಿಂಗ್ ಆಗಿ ಬರ್ತಾವಲ್ಲ ಸಿನಿಮಾಗಳಲ್ಲಿ, ನಮ್ಮ ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರ ಏನೂ ಇರೋದಿಲ್ಲ. ನಾವು ಆ ಚಿತ್ರಗಳ ಸಂಸ್ಕಾರ ಆಚಾರಗಳನ್ನ ನಾವಿಲ್ಲಿ ನೋಡಬೇಕು. ಆ ಪರಿಸ್ಥಿತಿ ಆಗಿದೆ. ನಮ್ಮ ಆಚಾರ ವಿಚಾರಗಳು, ನಮ್ಮ ಕಲ್ಚರು ಇಲ್ಲ, ಯಾರೂ ಮಾಡ್ತಾಯಿಲ್ಲ. ಎಲ್ಲಿ ನೋಡಬೇಕು? ಬೇರೆ ಭಾಷೆಯವ್ರು ಏನು ಮಾಡ್ತಾರೋ ಅದನ್ನ ನಾವು ನೋಡಬೇಕು. ಆ ಪರಿಸ್ಥಿತಿ ಆಗಿದೆ. ಇದು ಎಲ್ಲೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಡಬ್ಬಿಂಗ್ ಬಂದು ಕನ್ನಡ ಚಿತ್ರರಂಗದ ಅಸ್ತಿತ್ವ ಕಳೆದೋಗಿದೆ. ಇದೇ ಥರ ಮುಂದುವರೆದ್ರೆ ಖಂಡಿತ ಕರ್ನಾಟಕದಲ್ಲಿ ಕನ್ನಡ ಚಿತ್ರರಂಗ ಇತ್ತು ಅನ್ನೋದು ಜ್ಞಾಪಿಸ್ಕೋಬೇಕು ಮುಂದಿನ ಪೀಳಿಗೆ. ಆ ಥರ ಆಗುತ್ತೆ. ದಯಮಾಡಿ ಸರ್ಕಾರ ಆಗಲಿ, ನಮ್ಮ ಕನ್ನಡ ಚಿತ್ರರಂಗದ ಸ್ಟಾರ್ಗಳಾಗಲಿ ಇದ್ರ ಬಗ್ಗೆ ಗಮನ ಕೊಟ್ಟು ಡಬ್ಬಿಂಗ್ ಹಾವಳಿನ ಕಡಿಮೆ ಮಾಡಿದ್ರೆ ಖಂಡಿತ ಮತ್ತೆ ಚಿಗುರುವ ಕನಸು ಕನ್ನಡ ಚಿತ್ರರಂಗಕ್ಕಿರುತ್ತೆ. ಇಲ್ಲ ಅಂತಂದರೆ ಇದು ಹೀಗೆ ಮುಂದುವರೆದ್ರೆ ನಮಗೆ ಯಾಕೆ ಬೇಕು, ನಮಗೆ ಯಾಕೆ ಬೇಕು ಬಿಡು, ನಮಗೇನು ಇದ್ರಿ ಇದರಿಂದ ಲಾಭ, ನಂದು ಕರೆಕ್ಟಾಗಿ ನಡೀತಾ ಐತಲ್ಲ ನಾನು ಸಿನಿಮಾ ಬಂದಾಗ ಅಂತ ನೀವೇನಾದರೂ ಯೋಚನೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನೀವು ಕಾಣಿಸ್ಕೊಳ್ಳಲ್ಲ, ಕನ್ನಡ ಚಿತ್ರರಂಗ ಚ ಚಿತ್ರರಂಗದಲ್ಲಿ ಕನ್ನಡ ಕನ್ನಡ ಸಿನಿಮಾಗಳು ಕೂಡ ಕಾಣಿಸ್ಕೊಳ್ಳೋದಿಲ್ಲ, ಆ ಥರ ಆಗುತ್ತೆ. ಇದ್ರ ಬಗ್ಗೆ ಕನ್ನಡ ಚಿತ್ರರಂಗ ಗಮನ ಹರಿಸಲಿ, ಸರ್ಕಾರ ಗಮನ ಹರಿಸಲಿ, ಅಭಿಮಾನಿಗಳು ನೀವು ಕೂಡ ಗಮನ ಹರಿಸಿ. ಯಾಕಂತಂದರೆ ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು, ಕನ್ನಡ ಭಾಷೆ ಇರಬೇಕು. ಕನ್ನಡದಲ್ಲಿ ಇರ್ತಕ್ಕಂಥ, ನಾಡಿನಲ್ಲಿರ್ತಕ್ಕಂಥ ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರಗಳು ಉಳಿಬೇಕು ಅಂತಂದರೆ ನಾವು ಕನ್ನಡ ಸಿನಿಮಾಗಳನ್ನ ನಾವು ಮಾಡಬೇಕು, ನಮ್ಮ ಜನಕ್ಕೆ ತೋರಿಸ್ಬೇಕು. ಈಗಿನ ಪೀಳಿಗೆಗೆ ಕನ್ನಡ ಸಿನಿಮಾಗಳು ಆಚಾರ ವಿಚಾರಗಳೇ ಗೊತ್ತಿಲ್ಲ, ಎಲ್ಲ ಹೊರಗಡೆ ಕಲ್ಚರು. ಯಾಕಂದರೆ ಡಬ್ಬಿಂಗ್ ಆಗಿರ್ತಾ ಸಿನಿಮಾಗಳು ನೋಡ್ತಾರೆ, ಆ ಕಲ್ಚರ್ನ ತಲೆಗಳಿಸ್ಕೊಂಡಿರ್ತಾರೆ. ಡಬ್ಬಿಂಗ್ ಆಗಿ ಬರ್ತಾವಲ್ಲ ಆ ಸಿನಿಮಾಗಳನ್ನ ತಲೆಯಲ್ಲಿ ಕುಂಡಿಸ್ಕೊಂಡಿರ್ತಾರೆ. ನಮ್ಮ ಆಚಾರ ವಿಚಾರಗಳೇ ಅವ್ರಿಗೆ ಗೊತ್ತಿಲ್ಲ. ಮನೇಲಿರೋರು ಏನು ಹೇಳ್ಕೊಡೋದಿಲ್ಲ, ಯಾವ ಜಾತ್ರೆಗೆ ಹೋಗಲ್ಲ, ಯಾವ ಹಬ್ಬಗಳಿಗೆ ಹೋಗಲ್ಲ, ಹಬ್ಬ ಅಂದರೆ ಏನು ಗೊತ್ತಿಲ್ಲ ಈಗಿನ ಮಕ್ಕಳಿಗೆ, ಕರ್ನಾಟಕದಲ್ಲಿರ್ತಕ್ಕಂಥ ಮಕ್ಕಳಿಗೆ, ಸಿಟಿಯಲ್ಲಿರೋರಿಗೆ. ಇದನ್ನೆಲ್ಲ ನಾವು ತೋರಿಸ್ಬೇಕು ಅಂತಂದರೆ ನಮ್ಮ ಕಲ್ಚರ್ ಅನ್ನೋದೊಂದಿರುತ್ತೆ ನೋಡಿ. ಅದರ್ ಲ್ಯಾಂಗ್ವೇಜಸ್ ಸಿನಿಮಾ ಮಾಡ್ತಾರಲ್ಲ ಸ್ನೇಹಿತರೆ, ಅವ್ರ ಕಲ್ಚರ್ ಅವ್ರು ಬಿಟ್ಕೊಡಲ್ಲ. ಆದರೆ ನಮ್ಮ ಕರ್ನಾಟಕದಲ್ಲಿ ಮಾಡ್ತೀವಲ್ಲ ನಮ್ಮ ಸಿನಿಮಾಗಳು, ನಮ್ಮ ಕಲ್ಚರೇ ಇರೋದಿಲ್ಲ, ಎಲ್ಲ ಹೊರಗಡೆ. ಯಾಕಂದರೆ ಹೊರಗಡೆ ಏನು ಮಾಡ್ತಾರೋ ಅದನ್ನು ನಾವು ಅಳ ಅಳವಡಿಸ್ಕೋತಾ ಇದ್ದೀವಿ. ಯಾವತ್ತು ನಮ್ಮ ಕಲ್ಚರ್ನ ಬಿಟ್ಟು ಸಿನಿಮಾ ಮಾಡ್ತೀವೋ ಆ ಸಿನಿಮಾಗಳು ಯಾವತ್ತೂ ಉದ್ಧಾರ ಆಗಲ್ಲ, ಯಾವತ್ತೂ ಸಕ್ಸಸ್ ಆಗಲ್ಲ. ನಮ್ಮ ಸಿನಿಮಾ ಇಂಡಸ್ಟ್ರಿ ಉಳಿಬೇಕಂದ್ರೆ ನಮ್ಮ ಕನ್ನಡ ಕಲ್ಚರ್ ಇರಬೇಕು. ನಮ್ಮ ಕನ್ನಡದಲ್ಲಿರ್ತಕ್ಕಂಥ ಸೊಗಡನ್ನು ತೋರಿಸಿದ್ರೆ ಮಾತ್ರ ನಮ್ಮ ಚಿತ್ರಗಳು ಉಳಿಯುತ್ತೆ. ಅದು ಒಂದು ಸೆಂಟಿಮೆಂಟ್ ಇರ್ತಕ್ಕಂಥ ನಮ್ಮ ರಾಜ್ಯ ಕರ್ನಾಟಕ. ಅದರಿಂದ ದಯಮಾಡಿ ಎಲ್ಲರಿಗೂ ಹೇಳೋದು, ಸ್ಟಾರ್ಗಳಿಗಾಗಲಿ ಚಿತ್ರರಂಗಕ್ಕಾಗಲಿ ಹೇಳೋದು, ಕನ್ನಡ ಚಿತ್ರರಂಗವನ್ನು ಉಳಿಸಿ ಬೆಳೆಸಿ. ಇದನ್ನು ಎಷ್ಟರ ಮಟ್ಟಿಗೆ ನಾವು ಉಳಿಸ್ಬೇಕು ಅಂತಂದರೆ ಈಗ ಪಾತಾಳಕ್ಕೆ ಬಿದ್ದೋಗಿದೆ, ಮತ್ತೆ ಎತ್ತಕ್ಕಂಥ ಕೆಲಸನ ನಾವೆಲ್ಲರೂ ಸೇರಿ ಮಾಡೋಣ ಸ್ನೇಹಿತರೆ. ನಮಸ್ಕಾರ.